kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಒಂಬತ್ತನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಇವತ್ತು ಕಲಿಕಾ ಫಲ ಒಂದರ ಉತ್ತರಗಳನ್ನು ನೋಡುವ. ಬೇರೆ ವಿಷಯದ ವಿಡಿಯೋಗಳನ್ನು ಲೈನ್ ಅಪ್ ಮಾಡ್ತೀವಿ, ಅವುಗಳನ್ನು ಸಹಿತ ನಿರೀಕ್ಷೆ ಮಾಡಿ ಅಂತ ಹೇಳ್ತಾ ಆಲ್ರೆಡಿ ಒಂಬತ್ತನೇ ತರಗತಿಯ ಎಲ್ಲ ಪಾಠಗಳ ಎಲ್ಲ ವಿಷಯಗಳ ಕ್ವಶನ್ ಆನ್ಸರ್ಸ್ಗಳನ್ನು ಎಫ್ ಎ ಎಸ್ ಎ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ಸಹಿತ ಪೋಸ್ಟ್ ಮಾಡಿದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಇದ್ದಾವೆ, ಅವುಗಳನ್ನು ಚೆಕ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ. ಸೀಕ್ನೆಗೆ ಪ್ರತಿಫಲ್ ಏಕ್ ಅಂತಕ್ಕಂಥದ್ದು ಮೊದಲ ಒಂದು ಕಲಿಕಾ ಫಲ ಇದೆ ನೈನ್ತ್ ಅವರಿಗೆ. ಹಿಂದಿ ವರ್ಣಮಾಲಾಕೆ ಅಕ್ಷರೌ ಕಿ ಆಕೃತಿ ಔರ್ ಧ್ವನಿ ಕೋ ಪಹಚಾನ್ತೆ ಹೈ ಅಂತಕ್ಕಂಥದ್ದು ಇದೆ. ಗತಿವಿಧಿ ಏಕ್, ಚಟುವಟಿಕೆ ಒಂದು, ಉಚಿತ ಸ್ಥಾನ ಮೇ ವರ್ಣಮಾಲಾ ಕೋ ಪಡ್ತೆ ಹುಯೆ ಅನುಲೇಖನ್ ಕೀಜಿಯೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಮೇಲ್ಗಡೆ ಇರ್ತಕ್ಕಂಥ ವರ್ಣಗಳನ್ನ ಓದಬೇಕು, ಸೊ ಕೆಳಗಡೆ ಇರ್ತಕ್ಕಂಥ ಜಾಗದಲ್ಲಿ ಅವುಗಳನ್ನ ಬರಿತಾ ಹೋಗಬೇಕು ಅನ್ನೋದನ್ನ ಒಂದು ಚಟುವಟಿಕೆ ಇತ್ತು. ಸೊ ಅ, ಆ, ಇ, ಈ, ಉ, ಉ, ರಿ, ಎ, I, O, ಔ, ಅಂ, ಅಹ, ಕ, ಖ, ಗ, ಘ, ङ, ಚ, ಛ, ಜ, ಝ, ङ, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ. ನೆಕ್ಸ್ಟ್ ಯ, ರ, ಲ, ವ, ಶ, ಷ, ಸ, ಹ, ಕ್ಷ, ತ್ರ, ಜ್ಞ, ಶ್ರ. ಸೊ ಲಾಸ್ಟ್ಗೆ ಡ ಮತ್ತು ಅಡ ಅಂತಕ್ಕದ್ದನ್ನು ಏನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇಷ್ಟು ಹಿಂದಿ ವರ್ಣಮಾಲ ಇತ್ತು. ಸೊ ಕೆಳಗಡೆ ಇರ್ತಕ್ಕಂಥ ಬಾಕ್ಸಲ್ಲಿ ಅವುಗಳನ್ನು ಬರೀರಿ, ಆಮೇಲೆ ಓದೋದನ್ನು ತಾವೇನು ಮಾಡಬೇಕು, ರೂಢಿಸಬೇಕು. ಮೇಲೆ ಇರ್ತಕ್ಕಂಥ ವರ್ಣಮಾಲೆಗಳ ಆಧಾರದ ಮೇಲೆ ಹತ್ತು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಸಂಖ್ಯಾ ಒಮ್ಮೆ ಉತ್ತರಲಿಕ್ಕೆ ಸಂಖ್ಯೆಗಳಲ್ಲಿ ಉತ್ತರಗಳನ್ನು ಕೊಡಿ ಅಂತ ಇದೆ. ಸೊ ಉತ್ತರಗಳನ್ನು ನೋಡುವ, ಏನೇನು ಪ್ರಶ್ನೆ ಮತ್ತು ಉತ್ತರಗಳಲ್ಲಿದೆ ಅನ್ನೋದನ್ನು ನಾನಿಲ್ಲಿ ಉತ್ತರಗಳನ್ನು ತಂದಿದ್ದೀನಿ. ಎಸ್, ಸೊ ಫಸ್ಟ್ ಕ್ವಶನ್ ಇತ್ತು, ಹಿಂದಿ ವರ್ಣಮಾಲಾ ಮೇ ಸ್ವರೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದ್ದಾರೆ. ಸೊ ಉತ್ತರ ಎಷ್ಟು ಬರಿಬೇಕಾಗಿತ್ತು, ಹನ್ನೊಂದು ಅಂತಕ್ಕಂಥದ್ದು ಇತ್ತು. ಹ್ರಸ್ವ ಸ್ವರೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದ್ದಾರೆ, ಹ್ರಸ್ವ ಸ್ವರಗಳು ನಾಲ್ಕು. ದೀರ್ಘ ಸ್ವರೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದರೆ ದೀರ್ಘ ಸ್ವರಗಳು ಏಳು. ಅಯೋಗವಾಹ ವರ್ಣೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದರೆ ಅದರ ಉತ್ತರ ಎರಡು. ಕುಲ ವ್ಯಂಜನ್ ವರ್ಣೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದರೆ ಅದನ್ನು ಮೂವತ್ತ್ಮೂರು ಬರಿಬೇಕು. ಸ್ಪರ್ಶ ವ್ಯಂಜನೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದರೆ ಅದು ಉತ್ತರ ಇಪ್ಪತ್ತೈದು. ಅಂತಸ್ಥ ವ್ಯಂಜನೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದರೆ ಅದರ ಉತ್ತರ ನಾಲ್ಕು. ಉಷ್ಮ ವ್ಯಂಜನೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದರೆ ಅದರ ಉತ್ತರ ನಾಲ್ಕು. ಉತ್ಕ್ಷಿಪ್ತ ವ್ಯಂಜನೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದರೆ ಅದರ ಉತ್ತರ ಎರಡು. ಸಂಯುಕ್ತ ವ್ಯಂಜನೋಂ ಕಿ ಸಂಖ್ಯಾ ಹೇ ಅಂತ ಕೇಳಿದರೆ ಅದರ ಉತ್ತರ ಏನಾಗ್ತದಪ್ಪ ಅಂದ್ರೆ ನಾಲ್ಕು ಆಗ್ತದ. ಇದು ಎಸ್ ಇರ್ತಕ್ಕಂಥ ಹತ್ತು ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ಏನು ಮಾಡಿದ್ದೀನಿ, ನಿಮಗೆ ಕೊಟ್ಟಿದ್ದೀನಿ. ಇನ್ನು ಮುಂದೆ ಹೋಗುವ ಗತಿವಿಧಿ ದೋ, ಚಟುವಟಿಕೆ ಎರಡು. ನಿಮ್ನಲಿಖಿತ್ ವರ್ಣೋಂ ಕೋ ಪಡ್ಕರ್ ಯಾದ್ ಕೀಜಿಯೆ ಅಂತ ಕೇಳಿದ್ದಾರೆ. ಆಲ್ರೆಡಿ ಈ ಚೌಕದಲ್ಲಿ ವರ್ಣಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಓದಬೇಕು ಮತ್ತೆ ನೆನಪಿಸ್ತಾ ಹೋಗಬೇಕು. ಸೊ ಅ, ಚ, ಮ, ಘ, ನ, ಲ, ರ, ಗ, ಇ, ದ, ಜ, ಭ, ಶ, ಹ, ವ, ಡ, ङ, ಪ, ಝ, ಕ, ಶ ಕ್ಷ ಖ ಛ ಟ ಢ ಥ ಬ ಸ ಜ್ಞ ಡ ಠ ಕ ನ ಫ ಹ ಡ ಧ ಛ ತ್ರ ಶ್ರ ತ ಇ ಜ ತ ಪ ಮ ಯ ಖ ಜ ಗ ವ ಬ ಇ ಚ ಉ ಛ ಢ ಭ ಅಂ ರಿ ಗ ರ ವ ಐ ಓ ತ ಅಹ ಫ ಚ ಖ ಎ ಇ ಘ ಉ ಔ ಜ ಶ ಆ ಲ ಅಂತಕ್ಕಂಥದ್ದಿತ್ತು. ಇಲ್ಲಿರ್ತಕ್ಕಂಥ ಏನಿಲ್ಲ, ವರ್ಣಗಳನ್ನು ಓದಬೇಕು ಮತ್ತು ಅವುಗಳನ್ನು ನೆನಪಿಸ್ತಕ್ಕಂಥದ್ದು ಮಾತ್ರ ಇತ್ತು. ಇನ್ನು ಮುಂದೆ ಹೋಗುವ ಗತಿವಿಧಿ ತೀನ್ ಅಂತಕ್ಕಂಥದ್ದು ಇದೆ. ನಿಮ್ನಲಿಖಿತ್ ವ್ಯಂಜನೋं के लिए ಬಾರಹ ಖಡಿ ಲಿಖಿಯೇ ಅವ್ರು ಪಡಿಯೇ. ಇಲ್ಲಿ ಏನು ಮಾಡಿದ್ದಾರೆ ಅವರು? ಎಸ್, ವ್ಯಂಜನಗಳನ್ನು ಕೊಟ್ಟಿದ್ದಾರೆ, ಇವುಗಳಿಗೆ ಬಾರಹ ಖಡಿಗಳು ಬರೀರಿ ಅಂತ ಹೇಳಿದ್ದಾರೆ. ಬಳ್ಳಿ ಸಾಲಗಳನ್ನು ಬರಿಬೇಕಾಗಿತ್ತು. ಸೊ ಒಟ್ಟಾರೆ ಇಲ್ಲಿವರೆಗೆ ಬರಿಬೇಕಾಗಿತ್ತಪ್ಪ ಅಂದ್ರೆ ಕ ಖ ಗ ಘ. ಸೊ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇಷ್ಟು ಬಳ್ಳಿ ಸಾಲಗಳನ್ನು ನೀವು ಬರಿಬೇಕಿತ್ತು. ಕ ಕ ಕಿ ಕಿ ಕು ಕು. ಸೊ ಇಲ್ಲಿ ಇನ್ನೊಂದು ತಾವು ಸೇರಿಸ್ಬೇಕು. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ರಿ ಅಂತಕ್ಕಂಥದ್ದು ಒಂದು ಮಾತ್ರ ಬರ್ತದ, ಇದು ರಿ. ಸೊ ರಿ ಮಾತ್ರ ಏನಾಗ್ತದ, ಈ ತರ ಇರ್ತದ. ಅಂದ್ರೆ ಕು ಕು ಆದ ನಂತರ ಏನ್ ಬರ್ಬೇಕಿಲ್ಲಿ? ಕ್ರೂ ಅಂತಕ್ಕಂಥದ್ದು ಒಂದನ್ನ ಸೇರಿಸ್ರಿ. ಓಕೆ, ಕ್ರೂ ಕೆ ಕೈ ಕೋ ಕೌ ಕಂ ಕಹ. ಸೊ ಸೇಮ್ ಆಗಿರ್ತಕ್ಕಂಥದ್ದು ಖ ಖ ಖಿ ಖಿ ಖು ಖು ಕ್ರೂ. ಇಲ್ಲೇನ್ ಮಾಡ್ಬೇಕು? ಇಲ್ಲಿನೂ ಕೂಡ ಕ್ರೂ ಮಾತ್ರ ಸೇರಿಸ್ರಿ. ಖೇ ಖೈ ಖೋ ಖೌ ಖಂ ಕಹ. ಸೊ ಅದೇ ತರನಾಗಿ ಆ ಗದಲ್ಲಿರ್ತಕ್ಕಂಥ ಬಳ್ಳಿ ಸಾಲು ಘ ಚ ಛ ಜ ಝ ಟ ಠ ಡ ಢ. ಸೊ ಸರಿಯಾಗಿ ಅವುಗಳನ್ನ ಮಾತ್ರೆಗಳನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಆ, ಹೇಳ್ತಾ ಮನಸ್ಸಿನಲ್ಲಿ ಓದ್ತಾ ಬರೀತಾ ಹೋದ್ರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದೆ, ದೃಢೀಕರಣ ಆಗ್ತದ. ನ ತ ಥ ದ ಧ. ನೆಕ್ಸ್ಟ್ ನ ಪ ಫ ಬ ಭ ಮ. ನೆಕ್ಸ್ಟ್ ಯ ರ ಲ ಳ ಬರೋದಲ್ಲ ಇದು. ಎಸ್ ವ ಶ ಶ ಸ ಹ ಕ್ಷ ತ್ರ ಜ್ಞ ಶ್ರ. ಇಷ್ಟು ಏನಾಗಿತ್ತಪ್ಪ ಅಂತಂದ್ರೆ ಬರಿಬೇಕಾಗಿತ್ತು. ಬರೆಯುವಾಗ ಖಂಡಿತವಾಗಿ ರೀ ಮಾತ್ರ ಒಂದು ಚಿಹ್ನವನ್ನು ತಾವೇನ್ ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಒಂದೆರಡು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಬಳ್ಳಿ ಸಾಲುಗಳ ನಂತರ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ ನಿಮ್ಗೆ ಎಸ್ ಬಾರह खड़ी से संबंधित ಚಾರ್ಟ್ ಬನಾಕರ್ ಅಪ್ನಿ ಕಕ್ಷಾ ಮೇ ಪ್ರಸ್ತುತ ಕೀಜಿಯೇ. ನೀವುಗಳು ಕೂಡ ತರಗತಿಯಲ್ಲಿ ಖಂಡಿತವಾಗಿ ಈ ಕಾಗುಣಿತ ಬಳ್ಳಿ ಪ್ರದರ್ಶನವನ್ನ ಮಾಡಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ರ ವ್ಯಂಜನ್ ಸೆ ಸಂಬಂಧಿತ ಉ ಔರ್ ಊ ಕಿ ಮಾತ್ರ ರು ಔರ್ ರು ಕೆ ರೂಪ್ ಮೇ ಲಿಖೆ. ಸೊ ಉ ಮತ್ತು ಉ ಮಾತ್ರಗಳಿದಾವಲ್ಲ ರಗೆ, ಅದು ಎಸ್ ಕೆಳಗಡೆ ಬರೋದಿಲ್ಲ, ಅದು ಮುಂದೆ ಬರ್ತದೆ ಅಂತಕ್ಕಂಥದ್ದಿತ್ತು. ಸೊ ಇದನ್ನು ಆಲ್ರೆಡಿ ನಾನಿಲ್ಲಿ ಎಸ್ ಬರೆದಿದ್ದೀನಿ, ಯಾರು ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿದ್ದೀರಿ ಅನ್ನೋದನ್ನು ಖಂಡಿತವಾಗಿ ಅವ್ರಿಗೆ ಏನಾಗ್ತದಪ್ಪ ಅಂದ್ರೆ ಗೊತ್ತಾಗ್ತದ. ಓಕೆನಾ? ಇಲ್ಲಿ ಕೆಳಗಡೆ ಬರೋದಿಲ್ಲ, ಸೊ ಏನು ಬರ್ತದ, ಮುಂದೆ ಬರ್ತದ. ಅದು ಕೂಡ ಏನಾಗಿತ್ತು, ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಮತ್ತು ಅನುನಾಸಿಕಗಳಲ್ಲಿ ङ ಗೆ ಏನಾಗೋದಿಲ್ಲ, ಬಳ್ಳಿ ಸಾಲುಗಳು ಬರೋದಿಲ್ಲ. ಎಸ್, ಇಷ್ಟಿತ್ತು ನೋಡಿ ಒಂಬತ್ತನೇ ತರಗತಿಯ kalika balavardhaneಯ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಕಲಿಕಾ ಫಲ ಒಂದರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಸೊ ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಕ್ಲಿಯರ್ ಆಗಿ ವಿಡಿಯೋವನ್ನು ನೋಡಿ, ಬೇರೆ ವಿಷಯದ ವಿಡಿಯೋಗಳನ್ನ ಸಹಿತ ಹಾಕ್ತೀನಿ, ಅವುಗಳನ್ನ ಸಹಿತ ತಾವು ನೋಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ನಿಮ್ಮ ಹೆಚ್ಚೆಚ್ಚು ಗೆಳೆಯರಿಗೆ ಸೇರ್ಕೊಡಿ. ಸೊ ನಮ್ಮ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.